ಎಲ್ಲ ವೀಕ್ಷಕರಿಗೂ ನೋನಾ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ktet ಪರೀಕ್ಷೆಯ ಸಿದ್ಧತೆಗಾಗಿ ಕನ್ನಡದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಅದರಲ್ಲಿಯೂ ಪ್ರಮುಖವಾಗಿ ಕನ್ನಡದ ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ವ್ಯಾಕರಣದ ಪ್ರಶ್ನೆಗಳನ್ನು ಬಿಡಿಸ್ತಾ ಹೋಗೋಣ. ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ನೀಡಿ ಅಂತ ಹೇಳ್ತಾ ಈಗ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಅದಕ್ಕಿಂತಲೂ ಮುಂಚಿತವಾಗಿ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಒಂದು ಪ್ರಶ್ನೆಯನ್ನ ಕೇಳಿದ್ದೆ, ಸಮಷ್ಟಿ ಈ ಪದದ ವಿರುದ್ಧ ಪದ ಯಾವುದು ಅಂತ. ಈ ಸಮಷ್ಟಿ ಪದಕ್ಕೆ ವಿರುದ್ಧ ಪದ ಅಸಮಷ್ಟಿ, ಆಪ್ಷನ್ ಎರಡು ಇದಕ್ಕೆ ಸರಿಯಾದ ಉತ್ತರ. ಹಾಗೆ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಯಾರೆಲ್ಲ ಇದಕ್ಕೆ ಸರಿಯಾದ ಉತ್ತರಗಳನ್ನು ನೀಡ್ತಿರೋ ಅವರ ಹೆಸರನ್ನು ನಾನು ಅನೌನ್ಸ್ ಮಾಡ್ತೇನೆ ಅಂತ. ಈಗ ಯಾರೆಲ್ಲ ಇದಕ್ಕೆ ಸರಿಯಾದ ಉತ್ತರಗಳನ್ನು ಕೊಟ್ಟಿದ್ದಾರೆ ಅನ್ನೋದನ್ನ ಈಗ ನೋಡ್ತಾ ಹೋಗೋಣ. ಈ ಪ್ರಶ್ನೆಗೆ ಮೊದಲಿಗೆ ಸರಿಯಾದ ಉತ್ತರ ನೀಡಿದವರು ಶಾರದಾ ಮೇಡಮ್ ಅವರು, ತದನಂತರ ಸಾವಿತ್ರಿ ಮೇಡಮ್ ಅವರು, ತದನಂತರ ಮೇಘನಾ ಎಂ ಮೇಡಮ್ ಅವರು, ತದನಂತರ ಅಶ್ವಿನಿ ಮೇಡಮ್ ಅವರು, ತದನಂತರ ಶ್ರುತಿ ಮೇಡಮ್ ಅವರು, ತದನಂತರ ಶರಣಮ್ಮರವರು. ಇವರೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತೇನೆ. ಸೊ ನನ್ನ ಮುಂದಿನ ಪ್ರಶ್ನೆ ಪತ್ರಿಕೆಯನ್ನು ಈಗ ಬಿಡಿಸ್ತಾ ಹೋಗ್ತೇನೆ. ಮೊದಲ ಪ್ರಶ್ನೆ, ಶುದ್ಧ ಭಾಷಾ ಪ್ರಯೋಗದಿಂದ ಕೂಡಿದ ಪದವಿದು ಅಂತ ಕೇಳಿದರೆ ಆಪ್ಷನ್ ಒಂದು ವಿಶಿಷ್ಟ, ಆಪ್ಷನ್ ಎರಡು ವಿಶಿಷ್ಟ, ಆಪ್ಷನ್ ಎರಡು ವಿಶಿಷ್ಟ, ಆಪ್ಷನ್ ನಾಲ್ಕು ವಿಶಿಷ್ಟ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಮೂರು ವಿಶಿಷ್ಟ ಸರಿಯಾದ ಉತ್ತರ. ಏನಕ್ಕೆ ಅಂತಂದ್ರೆ ನಾವು ಮಾತನಾಡುವ ಸಂದರ್ಭದಲ್ಲಾಗಿರ್ಲಿ ಅಥವಾ ನಾವು ಯಾವುದೇ ಒಂದು ವಾಕ್ಯ ಬಳಸುವ ಸಂದರ್ಭದಲ್ಲಾಗಿರ್ಲಿ, ಸೊ ಈ ಪದಗಳನ್ನು ನಾವು ಅತ್ಯಂತ ಶುದ್ಧ ರೂಪದಲ್ಲೇ ಬಳಸ್ತೀವಿ. ಸೊ ಭಾಷಾ ಪ್ರಯೋಗದಿಂದ ಕೂಡಿದ ಅಕ್ಷರ ಅಂತಂದ್ರೆ ಭಾಷೆಯನ್ನ ಬಳಸಿದಾಗಲಿ ಅಥವಾ ಅದನ್ನ ಉಚ್ಚರಿಸಿದಾಗಲಿ ಅದು ಶುದ್ಧ ರೂಪದಿಂದ ಕೂಡಿದ್ರೆ ಅದನ್ನ ನಾವು ಶುದ್ಧ ಭಾಷಾ ಪ್ರಯೋಗ ಅಂತ ಕರಿತೇವೆ. ಆದ್ರಿಂದ ಇಲ್ಲಿ ಆಪ್ಷನ್ ಮೂರು ವಿಶಿಷ್ಟ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಸಂದೇಹ ಪದದ ವಿರುದ್ಧಾರ್ಥಕ ಪದವಿದು ಅಂತ ಕೇಳಿದರೆ ಆಪ್ಷನ್ ಒಂದು ಸಂಶಯ, ಆಪ್ಷನ್ ಎರಡು ನಿಸ್ಸಂದೇಹ, ಆಪ್ಷನ್ ಮೂರು ಅನುಮಾನ, ಆಪ್ಷನ್ ನಾಲ್ಕು ಸಂದೇಹ. ಸೊ ಸಂದೇಹ ಅಂತಂದ್ರೆ ಅದಕ್ಕೆ ಸಮಾನಾರ್ಥಕ ಪದಗಳು ಅನುಮಾನ, ಸಂಶಯ ಇವೆಲ್ಲ ಸಮಾನಾರ್ಥಕ ಪದಗಳು. ನಿಸ್ಸಂದೇಹ ಎನ್ನುವುದು ಸಂದೇಹಕ್ಕೆ ವಿರುದ್ಧಾರ್ಥಕ ಪದ. ಆದ್ರಿಂದ ಆಪ್ಷನ್ ಎರಡು ನಿಸ್ಸಂದೇಹ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಮೈ ಬಗ್ಗಿಸು ಈ ನುಡಿಗಟ್ಟಿನ ಅರ್ಥ ಹೀಗಿದೆ ಅಂತ ಕೇಳಿದರೆ, ಈ ನುಡಿಗಟ್ಟುಗಳು ಅಂತಂದ್ರೆ ನಾವು ದಿನನಿತ್ಯದಲ್ಲಿ ಬಳಸುವಂತಹ ಪದಗಳಾಗಿದ್ದು ಇದು ಆ ಸಂದರ್ಭ ಸಮಯಕ್ಕೆ ತಕ್ಕಂತೆ ಏಳುಗನಿಗೂ ಮತ್ತೆ ಕೇಳುಗನಿಗೂ ಅರ್ಥ ನೀಡುವಂತಹ ನಾನಾರ್ಥಕ ಪದಗಳು. ಸೊ ಇಲ್ಲಿ ಮೈ ಬಗ್ಗಿಸು ಅನ್ನೋದಕ್ಕೆ ಇಲ್ಲಿ ನಾಲ್ಕು ಆಪ್ಷನ್ಸ್ನ ಕೊಟ್ಟಿದ್ದಾರೆ. ಆಪ್ಷನ್ ಒಂದು ಅಹಂಕಾರ ಪಡು, ಆಪ್ಷನ್ ಎರಡು ಆಸೆ ಪಡು, ಆಪ್ಷನ್ ಮೂರು ಏಡಿಯಾಗು, ಆಪ್ಷನ್ ನಾಲ್ಕು ಶ್ರಮ ಪಡು. ಈ ಮೈ ಬಗ್ಗಿಸು ಎನ್ನುವಂಥ ನುಡಿಗಟ್ಟಿನ ಅರ್ಥ ಶ್ರಮ ಪಡು ಅಂತ ಅರ್ಥ. ಇದಕ್ಕೆ ನಾನೊಂದು ಎಕ್ಸಾಂಪಲ್ನ ಕೊಡ್ತೇನೆ. ಈಗ ಊರಲ್ಲಿ ಯಾರಾದರೂ ಸುಮ್ಮನೆ ಕೂತಿದ್ರೆ ಅಥವಾ ಈಗ ಹೊಲಗದ್ದೆಗಳಿಗೆ ಕೆಲಸಕ್ಕೆ ಹೋದಾಗ ಯಾರಾದರೂ ಸುಮ್ಮನೆ ನಿಂತ್ಕೊಂಡೇ ಇದ್ರೆ ಅವ್ರಿಗೇನು ಹೇಳ್ತಾರೆ, ಮೈ ಬಗ್ಗಿಸ್ಕೊಂಡು ಕೆಲಸ ಮಾಡು ಅಂತ ಹೇಳ್ತಾರೆ. ಸೊ ಮೈ ಬಗ್ಗಿಸು ಅಂತಂದ್ರೆ ಏನರ್ಥ, ಶ್ರಮ ಪಡು, ಕೆಲಸ ಮಾಡು ಅಂತ ಅರ್ಥ. ಸೊ ಅದರಿಂದ ಆಪ್ಷನ್ ನಾಲ್ಕು ಶ್ರಮ ಪಡು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಗುರು ಲಘು ನಡುವಿರೆ ಯಾವ ಗಣ ಅಂತ ಕೇಳಿದರೆ ಆಪ್ಷನ್ ಒಂದು ಮನಗಣ, ಆಪ್ಷನ್ ಎರಡು ಭಯಗಣ, ಆಪ್ಷನ್ ಮೂರು ಜರಗಣ, ಆಪ್ಷನ್ ನಾಲ್ಕು ಸತಗಣ. ಈ ಗಣಗಳನ್ನು ನೆನಪಿಡಲು ಅತ್ಯಂತ ಸುಲಭವಾದ ಒಂದು ಸೂತ್ರವಿದೆ. ಗುರುಲಘು ಮೂರಿರೆ ಮನಗಣ, ಗುರುಲಘು ಮೊದಲಲ್ಲಿ ಬರಲು ಭಯಗಣ ಮೆಂಬರ್, ಗುರುಲಘು ನಡುವಿರೆ ಜರಗಣ, ಗುರುಲಘು ಕೊನೆಯಲ್ಲಿ ಬರಲು ಸತಗಣ ಮಕ್ಕುಮ್ ಅಂತ ಇದೆ. ಅಂದ್ರೆ ಗುರು ಲಘು ಮೂರಿದ್ರೆ ಅದನ್ನ ಮನಗಣ ಅಂತ ಕರಿತೇವೆ, ಗುರು ಲಘು ಮೊದಲಲ್ಲೇ ಬಂದ್ರೆ ಅದನ್ನ ನಾವು ಭಯಗಣ ಅಂತೀವಿ, ಗುರು ಲಘು ನಡು ಬಂದ್ರೆ ಅದನ್ನ ಜರಗಣ ಅಂತ ಕರಿತೇವೆ, ಅದೇ ಗುರು ಲಘು ಕೊನೆಯಲ್ಲಿ ಬಂದಾಗ ಅದನ್ನ ನಾವು ಸತಗಣ ಅಂತ ಕರಿತೇವೆ. ಸೊ ಕೊಟ್ಟಿರುವಂಥ ಪ್ರಶ್ನೆಯಲ್ಲಿ ಗುರು ಲಘು ನಡುವಿರೆ ಅಂತ ಕೇಳಿದರೆ ಇಲ್ಲಿ ಮೂರನೇ ಲೈನಲ್ಲಿ ನೀವು ನೋಡ್ಬೋದು, ಗುರು ಲಘು ನಡುವಿದ್ರೆ ಅದನ್ನ ನಾವು ಜರಗಣ ಅಂತ ಕರಿತೇವೆ. ಆದ್ರಿಂದ ಆಪ್ಷನ್ ಮೂರು ಜರಗಣ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಮರವನೇರಿದ ಮರ್ಕಟದಂತೆ ಈ ವಾಕ್ಯದಲ್ಲಿರುವ ಅಲಂಕಾರ ಯಾವುದು ಅಂತ ಕೇಳಿದ್ದಾರೆ. ಸೊ ಮರವನೇರಿದ ಮರ್ಕಟದಂತೆ ಅಂತಂದ್ರೆ ಅಲ್ಲಿ ಹೋಲಿಕೆ ಮಾಡ್ತಿದ್ದಾರೆ ಒಬ್ಬರಿಗೆ. ಅಲ್ಲಿ ಕೊಟ್ಟಿರುವಂಥ ಆಪ್ಷನ್ಸ್, ಆಪ್ಷನ್ ಒಂದು ಉಪಮಾಲಂಕಾರ, ಆಪ್ಷನ್ ಎರಡು ರೂಪಕಾಲಂಕಾರ, ಆಪ್ಷನ್ ಮೂರು ಶಬ್ದಾಲಂಕಾರ, ಆಪ್ಷನ್ ನಾಲ್ಕು ಶ್ಲೇಷಾಲಂಕಾರ. ಸೊ ಇಲ್ಲಿ ಅಂತೆ ಅನ್ನುವಂಥ ಉಪಮವಾಚಕವಿದ್ದು ಮರವನೇರಿದ ಮರ್ಕಟನಂತೆ ಎಂಬುವಂಥದ್ದು ಉಪಮಾನವಾಗಿದೆ. ಇಲ್ಲಿ ಯಾವುದೇ ಉಪಮೇಯ ಇಲ್ಲದೆ ಇರೋದ್ರಿಂದ ಇದನ್ನು ನಾವು ಲುಪ್ತ ಉಪಮಾಲಂಕಾರ ಅಂತ ಕರಿತೇವೆ. ಆದ್ರಿಂದ ಆಪ್ಷನ್ ಒಂದು ಉಪಮಾಲಂಕಾರ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಆರು ಸಾಲುಗಳ ಪದ್ಯವನ್ನು ಈಗೆಂದು ಕರೆಯುವರು ಅಂತ ಕೇಳಿದರೆ ಆಪ್ಷನ್ ಒಂದು ತ್ರಿಪದಿ, ಆಪ್ಷನ್ ಎರಡು ಚೌಪದಿ, ಆಪ್ಷನ್ ಮೂರು ಷಟ್ಪದಿ, ಆಪ್ಷನ್ ನಾಲ್ಕು ಅಷ್ಟಪದಿ. ಇಲ್ಲಿ ನಿಮಗೆ ಕೇವಲ ಪದಗಳ ಅರ್ಥ ಗೊತ್ತಿದ್ರೆ ಸಾಕು, ಈ ಆರು ಸಾಲುಗಳ ಪದ್ಯ ಯಾವುದೆಂಬುದನ್ನು ಸುಲಭವಾಗಿ ಗುರುತಿಸಬಹುದು. ಸೊ ಮೊದಲಿಗೆ ತ್ರಿಪದಿ ಅಂತ ಇದೆ. ತ್ರಿಪದಿ ಅಂತಂದ್ರೆ ಎಷ್ಟು? ಮೂರು. ಮೂರು ಸಾಲುಗಳುಳ್ಳ ಪದ್ಯವನ್ನು ನಾವು ತ್ರಿಪದಿ ಅಂತ ಕರಿತೇವೆ. ತದನಂತರ ಚೌಪದಿ ಅಂದ್ರೆ ನಾಲ್ಕು, ಹಾಗೆ ಷಟ್ಪದಿ ಅಂತಂದ್ರೆ ಆರು, ಅಷ್ಟಪದಿ ಅಂತಂದ್ರೆ ಎಂಟು ಸಾಲುಗಳುಳ್ಳ ಪದ್ಯವನ್ನ ಅಷ್ಟಪದಿ ಅಂತ ಕರಿತೇವೆ. ಕೊಟ್ಟಿರುವಂತ ಪ್ರಶ್ನೆಯಲ್ಲಿ ಏನ್ ಕೇಳಿದ್ದಾರೆ? ಆರು ಸಾಲುಗಳುಳ್ಳ ಪದ್ಯವನ್ನ ಈಗೆಂದು ಕರೀತಾರೆ ಅಂತ ಕೇಳಿದ್ದಾರೆ. ನಾನು ನಿಮ್ಗೆ ಈಗಾಗಲೇ ಹೇಳಿದ್ದೀನಿ ಷಟ್ ಅಂತಂದ್ರೆ ಆರು ಅಂತ. ಸೊ ಆದ್ರಿಂದ ಆಪ್ಷನ್ ಮೂರು ಷಟ್ಪದಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಮೊನ್ನೆ ಮೊನ್ನೆ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಒಂದು ದ್ವಿರುಕ್ತಿ, ಆಪ್ಷನ್ ಎರಡು ಜೋಡಿ ಪದ, ಆಪ್ಷನ್ ಮೂರು ನುಡಿಗಟ್ಟು, ಆಪ್ಷನ್ ನಾಲ್ಕು ಅನುಕರಣಾವ್ಯಯ. ಸೊ ಮೊನ್ನೆ ಮೊನ್ನೆ ಅನ್ನುವಂಥ ಪದವು ದ್ವಿರುಕ್ತಿಗೆ ಉದಾಹರಣೆಯಾಗಿದೆ. ಆದ್ದರಿಂದ ಆಪ್ಷನ್ ಒಂದು ದ್ವಿರುಕ್ತಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಈ ಪ್ರಶ್ನೆಗೆ ಅತಿ ಹೆಚ್ಚಾಗಿ ನಾನು ವಿವರಣೆಯನ್ನು ಕೊಡೋಕೆ ಹೋಗೋದಿಲ್ಲ. ಏನಕ್ಕೆ ಅಂತಂದ್ರೆ ನನ್ನ ಹಿಂದಿನ ಎರಡು ವಿಡಿಯೋಗಳಲ್ಲಿ ಸಹ ನಾನು ಇದಕ್ಕೆ ಅತಿ ಹೆಚ್ಚಾದ ವಿವರಣೆಯನ್ನು ನೀಡಿದ್ದೀನಿ. ದ್ವಿರುಕ್ತಿ ಬಂದಾಗ ಯಾವ ರೀತಿ ಗುರುತಿಡಬೇಕು, ಅನುಕರಣಾವ್ಯಯ ಬಂದಾಗ ಹೇಗೆ ಗುರುತಿಸಬೇಕು, ಜೋಡಿ ಪದ ಹಾಗೆ ನುಡಿಗಟ್ಟು ಬಂದಾಗ ಅದನ್ನು ಯಾವ ರೀತಿ ಗುರುತಿಸಬೇಕು ಅನ್ನೋದನ್ನ ಸಹ ನಾನು ನನ್ನ ಹಿಂದಿನ ಎರಡು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಮುಂದಿನ ಪ್ರಶ್ನೆಯನ್ನು ಈಗ ನೋಡ್ತಾ ಹೋಗೋಣ. ಅಚ್ಚಡ ಪದದ ಅರ್ಥವೇನು ಅಂತ ಕೇಳಿದರೆ ಆಪ್ಷನ್ ಒಂದು ಅರಡು, ಆಪ್ಷನ್ ಎರಡು ಹೊದಿಕೆ, ಆಪ್ಷನ್ ಮೂರು ಹಸುರಿನ ತಟ, ಆಪ್ಷನ್ ನಾಲ್ಕು ಅರಸು ಅಂತ. ಈ ಅಚ್ಚಡ ಪದದ ಅರ್ಥವೇನು ಅಂತಂದ್ರೆ ನಾವು ಹಾಸಿ ಮಲಗಿಕೊಳ್ಳಲು ಬಳಸುವಂತ ಅತಿ ದಪ್ಪನೆಯ ಬಟ್ಟೆಯನ್ನು ನಾವು ಅಚ್ಚಡ ಅಂತ ಕರಿತೇವೆ, ಅಥವಾ ಅದನ್ನ ನಾವು ಹೊದಿಕೆ ಅಂತಾನೂ ಕರಿಬಹುದು. ಆದ್ರಿಂದ ಆಪ್ಷನ್ ಎರಡು ಹೊದಿಕೆ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ ಹಾಗೂ ಅತ್ಯಂತ ಪ್ರಮುಖವಾದ ಪ್ರಶ್ನೆ, ಈ ಕೆಳಗಿನ ಎ ಮತ್ತು ಬಿ ಪಟ್ಟಿಗೆ ಸರಿಹೊಂದುವ ಸೂಚಿಯನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಎ ಪಟ್ಟಿಯಲ್ಲಿ ಏನಿದೆ? ಪ್ರಥಮ ವಿಭಕ್ತಿ, ದ್ವಿತೀಯ ವಿಭಕ್ತಿ, ತೃತೀಯ ವಿಭಕ್ತಿ, ಚತುರ್ಥಿ ವಿಭಕ್ತಿ ಅಂತ ಇದೆ.
ಬಿ ಪಟ್ಟಿಯಲ್ಲಿ ಅದಕ್ಕೆ ಉದಾಹರಣೆಗಳು ಕೊಟ್ಟಿದ್ದಾರೆ. ಕೃತಿಯಿಂದ ಎತ್ತರಕ್ಕೆ, ಜನಪ್ರಿಯತೆಯು, ಕೃತಿಯಲ್ಲಿ ಕಲಾಕೃತಿಯನ್ನು ಅಂತ ಕೊಟ್ಟಿದ್ದಾರೆ. ಸೊ ನಾನು ಯಾಕೆ ಇದಕ್ಕೆ ಅತ್ಯಂತ ಪ್ರಮುಖವಾದ ಪ್ರಶ್ನೆ ಅಂತ ಹೇಳಿದೆ ಅಂತಂದ್ರೆ, ಪ್ರತಿಯೊಂದು ಟೆಟ್ ಪರೀಕ್ಷೆಯಲ್ಲೂ ಸಹ ಇದರ ಮೇಲೆ ಕಂಪಲ್ಸರಿ ಒಂದು ಕ್ವಶನ್ ಇದ್ದೇ ಇರುತ್ತೆ. ಹಾಗಾದ್ರೆ ಈ ವಿಭಕ್ತಿ ಪ್ರತ್ಯಯಗಳನ್ನ ಹೇಗೆ ಗುರುತಿಸಬೇಕು ಅನ್ನೋದನ್ನ ನಾನೀಗ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನಾನು ನನ್ನ ಹಿಂದಿನ ವಿಡಿಯೋದಲ್ಲೂ ಸಹ ಇದ್ರ ಬಗ್ಗೆ ಹೇಳಿದ್ದೀನಿ. ಇವತ್ತಿನ ವಿಡಿಯೋದಲ್ಲೂ ಇನ್ನೊಂದು ಬಾರಿ ಇದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನಮಗೆ ವಿಭಕ್ತಿ ಪ್ರತ್ಯಯಗಳಲ್ಲಿ ಪ್ರಮುಖವಾಗಿ ಏಳು ವಿಭಕ್ತಿ ಪ್ರತ್ಯಯಗಳಿವೆ. ಸೊ ಅವುಗಳಲ್ಲಿ ಪ್ರಥಮ ವಿಭಕ್ತಿಯು ಉ ಎನ್ನುವ ಪ್ರತ್ಯಯವನ್ನು ಹೊಂದಿದೆ, ದ್ವಿತೀಯ ವಿಭಕ್ತಿಯು ಅನ್ನು ಎನ್ನುವ ಪ್ರತ್ಯಯವನ್ನು ಒಳಗೊಂಡಿದೆ, ತೃತೀಯ ವಿಭಕ್ತಿಯು ಇಂದ, ಚತುರ್ಥ ವಿಭಕ್ತಿಯು ಗೆ, ಇಗೆ, ಕೆ, ಹಾಗೆ ಪಂಚಮ ವಿಭಕ್ತಿಯು ದೆಸೆಯಿಂದ, ಹಾಗೆ ಷಷ್ಠಿ ವಿಭಕ್ತಿಯು ಆ ಎನ್ನುವಂಥ ಪ್ರತ್ಯಯವನ್ನು ಹಾಗೂ ಸಪ್ತಮಿ ವಿಭಕ್ತಿಯು ಅಲ್ಲಿ ಎನ್ನುವಂಥ ಪ್ರತ್ಯಯವನ್ನು ಒಳಗೊಂಡಿದೆ. ಸೊ ನಮಗಿಲ್ಲಿ ಕೊಟ್ಟಿರುವಂಥ ಪ್ರಶ್ನೆಯಲ್ಲಿ ಏನು ಕೇಳಿದ್ದಾರೆ? ಕೇವಲ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ. ಸೊ ನಾವು ಯಾವುದೇ ಉದಾಹರಣೆಗಳನ್ನ ಬಿಡಿಸಿ ಬರೆದಾಗ ನಮಗೆ ಆ ಪ್ರತ್ಯಯಗಳು ಯಾವ ಬರಬೇಕು? ಉ, ಅನ್ನು, ಇಂದ, ಗೆ, ಕೆ ಇಷ್ಟು ಮಾತ್ರ ಬರಬೇಕು. ಈಗ ಬಿ ಪಟ್ಟಿಯಲ್ಲಿರುವಂಥ ಪದಗಳನ್ನ ಬಿಡಿಸ್ತಾ ಹೋಗೋಣ. ಕೃತಿಯಿಂದ ಎನ್ನುವ ಪದವನ್ನು ಬಿಡಿಸಿ ಬರೆದಾಗ ಕೃತಿಯ ಪ್ಲಸ್ ಇಂದ ಅಂತ ಬಿಡಿಸ್ಕೊಂಡ್ರೆ ನಮಗೆ ತೃತೀಯ ವಿಭಕ್ತಿ ಸಿಗುತ್ತೆ. ಸೊ ಇಲ್ಲಿ ಸಿಗೆ ಹ ಎನ್ನುವುದು ಸರಿಯಾದ ಉತ್ತರ. ಆದ್ರಿಂದ ಇಲ್ಲಿ ಆಪ್ಷನ್ ಒಂದು ಮತ್ತೆ ಆಪ್ಷನ್ ಮೂರು ತಪ್ಪಾಗಿವೆ. ಈಗ ಉಳ್ಕೊಂಡಿರೋದು ಯಾವುದು? ಆಪ್ಷನ್ ಎರಡು, ಆಪ್ಷನ್ ನಾಲ್ಕು. ಈಗ ಮುಂದಿನ ಉದಾಹರಣೆಯನ್ನ ಬಿಡಿಸ್ತಾ ಹೋಗೋಣ. ಮುಂದಿನ ಉದಾಹರಣೆ ಇರೋದು ಎತ್ತರಕ್ಕೆ. ಸೊ ಈ ಪದವನ್ನ ಬಿಡಿಸಿ ಬರೆದಾಗ ನಮಗೆ ಇದು ಚತುರ್ಥಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆಯಾಗಿದೆ. ಆಗ ನಮಗೆ ಈಗ ಸಂಪೂರ್ಣವಾಗಿ ಉತ್ತರ ಗೊತ್ತಾಯ್ತು. ಡಿಗೆ ಸರಿಯಾದ ಉತ್ತರ ಹ ಅಂತ. ಸೊ ಇಲ್ಲಿ ಎರಡನೇ ಆಪ್ಷನ್ನು ತಪ್ಪು, ಆಪ್ಷನ್ ನಾಲ್ಕು ಇದಕ್ಕೆ ಸರಿಯಾಗಿದೆ. ಆದರೆ ನಾವೀಗ ಉಳಿದಿರುವಂಥ ಉದಾಹರಣೆಗಳನ್ನು ನೋಡ್ಕೊಳ್ತಾ ಹೋಗೋಣ. ಜನಪ್ರಿಯತೆಯು ಎನ್ನುವಂಥ ಪದದಲ್ಲಿ ಯು ಪದವನ್ನು ಬಿಡಿಸಿ ಬರೆದಾಗ ನಮಗೆ ಉ ಎನ್ನುವಂಥ ಪ್ರತ್ಯಯ ಸಿಗುತ್ತೆ. ಇದು ಪ್ರಥಮ ವಿಭಕ್ತಿ ಪ್ರತ್ಯಯಕ್ಕೆ ಸೇರಿದೆ. ತದನಂತರ ಕೃತಿಯಲ್ಲಿ ಎನ್ನುವಂಥ ಪದವನ್ನು ಬಿಡಿಸಿ ಬರೆದಾಗ ನಮಗೆ ಕೊನೆಯಲ್ಲಿ ಅಲ್ಲಿ ಎನ್ನುವಂಥ ಪ್ರತ್ಯಯ ಸಿಗುತ್ತೆ. ಇದು ಸಪ್ತಮಿ ವಿಭಕ್ತಿ ಪ್ರತ್ಯಯಕ್ಕೆ ಸೇರಿದೆ. ತದನಂತರ ಕಲಾಕೃತಿಯನ್ನು ಬಿಡಿಸಿ ಬರೆದಾಗ ನಮಗೆ ಅನ್ನು ಎನ್ನುವಂತಹ ವಿಭಕ್ತಿ ಪ್ರತ್ಯಯ ಸೇರುತ್ತೆ. ಇದು ದ್ವಿತೀಯ ವಿಭಕ್ತಿ ಪ್ರತ್ಯಯಕ್ಕೆ ಸೇರಿದೆ. ಆದ್ರಿಂದ ನಮಗೆ ಆಪ್ಷನ್ ನಾಲ್ಕು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಇದೇ ವಿಭಕ್ತಿ ಪ್ರತ್ಯಯಗಳ ಮೇಲೆ ಮತ್ತೊಂದು ಪ್ರಶ್ನೆ ಪತ್ರಿಕೆ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ನಿನ್ನೊಡಲ ಬಟ್ಟಲಿಗೆ ಕೋಟಿ ಮಕ್ಕಳ ಉಸಿರು ಮೀಸಲಿದೆ, ಓ ಬೆಳಕೆ ಆ ಹುತಾತ್ಮರ ಮಡಿಲು, ಈ ಸಾಲುಗಳಲ್ಲಿ ಚತುರ್ಥಿ ವಿಭಕ್ತಿ ಪ್ರತ್ಯಯವನ್ನು ಹೊಂದಿರೋ ಪದ ಯಾವುದು ಅಂತ ಕೇಳಿದರೆ ಆಪ್ಷನ್ ಒಂದು ಉಸಿರು, ಆಪ್ಷನ್ ಎರಡು ಹುತಾತ್ಮರ, ಆಪ್ಷನ್ ಮೂರು ಬಟ್ಟಲಿಗೆ, ಆಪ್ಷನ್ ನಾಲ್ಕು ಮೀಸಲಿದೆ. ಸೊ ಕೊಟ್ಟಿರುವಂಥ ಪ್ರಶ್ನೆಯಲ್ಲಿ ಚತುರ್ಥಿ ವಿಭಕ್ತಿ ಪ್ರತ್ಯಯ, ಚತುರ್ಥಿ ವಿಭಕ್ತಿ ಪ್ರತ್ಯಯಗಳು ಯಾವ್ಯಾವು? ಕೆ, ಗೆ, ಇಗೆ. ಸೊ ಕೊಟ್ಟಿರುವಂಥ ಪದಗಳನ್ನು ಗಮನಿಸಿದಾಗ ಇಲ್ಲಿ ಬಟ್ಟಲಿಗೆ ಎನ್ನುವಂಥ ಪದವನ್ನು ಬಿಡಿಸಿ ಬರೆದಾಗ ನಮಗೆ ಗೆ ಎನ್ನುವಂಥ ಪದ ಸಿಗುತ್ತೆ. ಸೊ ಅದರಿಂದ ಆಪ್ಷನ್ ಮೂರು ಬಟ್ಟಲಿಗೆ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ಸಜಾತಿ ಸಂಯುಕ್ತ ಅಕ್ಷರದ ಪದ ಯಾವುದು ಅಂತ ಕೇಳಿದರೆ, ಸೊ ಸಜಾತಿ ಮತ್ತೆ ವಿಜಾತಿ ಸಂಯುಕ್ತ ಅಕ್ಷರಗಳು ಏನು ಅಂತ ನಿಮ್ಗೆ ಈಗಾಗಲೇ ಗೊತ್ತೇ ಇರುತ್ತೆ. ಯಾವುದೇ ಒಂದು ವ್ಯಂಜನಕ್ಕೆ ಅದೇ ಜಾತಿಯ ಒತ್ತಾಕ್ಷರವಿದ್ರೆ ಅದನ್ನು ನಾವು ಸಜಾತಿ ಸಂಯುಕ್ತ ಅಕ್ಷರ ಅಂತ ಕರಿತೀವಿ. ಯಾವುದೇ ಒಂದು ವ್ಯಂಜನಾಕ್ಷರಕ್ಕೆ ಇನ್ನೊಂದು ವ್ಯಂಜನದ ಒತ್ತಾಕ್ಷರವಿದ್ರೆ ಅದನ್ನು ನಾವು ವಿಜಾತಿ ಸಂಯುಕ್ತ ಅಕ್ಷರ ಅಂತ ಕರಿತೇವೆ. ಈಗ ಕೊಟ್ಟಿರುವಂತಹ ಆಯ್ಕೆಗಳನ್ನ ಗಮನಿಸೋಣ. ಆಯ್ಕೆ ಒಂದು ವೈಜಯಂತಿ, ಆಯ್ಕೆ ಎರಡು ನಿನ್ನೊಡಲು, ಆಯ್ಕೆ ಮೂರು ಸುಸ್ಮೃತಿ, ಆಯ್ಕೆ ನಾಲ್ಕು ನಿನ್ನದಾಯ್ತು. ಸೊ ಕೊಟ್ಟಿರುವಂಥ ಆಯ್ಕೆಗಳಲ್ಲಿ ಆಯ್ಕೆ ಒಂದು ವೈಜಯಂತಿಯಲ್ಲಿ ಯಾವುದೇ ರೀತಿಯಾದಂಥ ಒತ್ತಕ್ಷರಗಳಿಲ್ಲ. ಸೊ ಈಗ ತದನಂತರ ಆಯ್ಕೆ ಮೂರನ್ನು ನೋಡೋಣ.
ಸುಸ್ಮೃತಿ. ಸುಸ್ಮೃತಿಯಲ್ಲಿ ಸಾಗೆ ಮಾ ಎನ್ನುವಂತಹ ವಿಜಾತಿ ಸಂಯುಕ್ತಾಕ್ಷರವೂ ಇದೆ. ಆದ್ದರಿಂದ ಈ ಆಯ್ಕೆ ತಪ್ಪು. ತದನಂತರ ನಿನ್ನದಾಯಿತು ಎನ್ನುವಂಥ ಪದದಲ್ಲಿ ಯಾವ ವ್ಯಂಜನಕ್ಕೆ ತಾ ವ್ಯಂಜನವು ಒತ್ತಾಕ್ಷರವಾಗಿ ಬರ್ತಿದೆ. ಆದ್ದರಿಂದ ಇದು ಸಹ ವಿಜಾತಿ ಸಂಯುಕ್ತಾಕ್ಷರ. ಈಗ ಎರಡನೇ ಆಯ್ಕೆಯನ್ನು ಗಮನಿಸ್ತಾ ಹೋಗೋಣ. ನಿನ್ನೊಡಲು ಎನ್ನುವಂಥ ಪದದಲ್ಲಿ ನಾ ವ್ಯಂಜನಕ್ಕೆ ಅದೇ ಜಾತಿಯ ನಾ ಎನ್ನುವಂಥ ಒತ್ತಾಕ್ಷರವು ಬಂದು ಸೇರ್ಕೊಂಡಿದೆ. ಆದ್ದರಿಂದ ಇದನ್ನ ಸಜಾತಿ ಸಂಯುಕ್ತಾಕ್ಷರ ಪದ ಅಂತ ಕರಿತೇವೆ. ಆದ್ರಿಂದ ಆಪ್ಷನ್ ಎರಡು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕುರುಬ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ ಅಂತ ಕೇಳಿದರೆ ಆಪ್ಷನ್ ಒಂದು ಅಂಕಿತನಾಮ, ಆಪ್ಷನ್ ಎರಡು ರೂಢನಾಮ, ಆಪ್ಷನ್ ಮೂರು ಅನ್ವರ್ಥಕನಾಮ, ಆಪ್ಷನ್ ನಾಲ್ಕು ಸರ್ವನಾಮ. ವೀಕ್ಷಕರೇ, ಈ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೂ ಯಾರೆಲ್ಲ ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡ್ತಾರೋ ಅವರ ಹೆಸರನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಅನೌನ್ಸ್ ಮಾಡ್ತೇನೆ. ವೀಕ್ಷಕರೇ, ಈ ಮಾಹಿತಿಯು ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಹಾಗೆಯೇ ಮುಂದೆ ಯಾವೆಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸಬೇಕು ಎಂಬುದನ್ನು ಸಹ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಇಂದಿನ ವಿಡಿಯೋ ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಂದಿನ ವಿಡಿಯೋವನ್ನು ಮುಗಿಸ್ತೇನೆ. ಧನ್ಯವಾದಗಳು.